ಮಂಡೆ ಮೇಲೆ ನೋಡಿ
ಅದು ಎಂತಾಗಿದೆ ಅಂದ್ರೆ ಸರ್, ಅದಕ್ಕೆ ಏಜ್ ಆಗಿದೆ.
ಏಜಾಗಿದೆ.
ಆಹಾರದ ಕೊರತೆಯಿಂದ ಸ್ವಲ್ಪ ವೀಕ್ ಆಗಿದೆ.
ಅದೇ ನಾವು ಎತ್ತಿದ್ರು ಅದು ಎಂಥದ್ದು ಮಾಡ್ತಾ ಇರಲಿಲ್ಲ.
ಹಾ.
ಏನು ಸಿಗ್ಲಿಲ್ಲ ಅಂತ.
ಹೌದು, ಅಲ್ಲಿ ನೋಡಿ, ಅದ್ರದ್ದು ತಲೆ ಎಲ್ಲ ಸ್ವಲ್ಪ ಹಾಗೆ ಅಲ್ಲ.
ಅಲ್ಲ, ಅದು ಹಾಗೆ. ತಲೆ ಹಾಗೆ.
ಅಣ್ಣ, ಜೀವ ಉಂಡತೆ.
ಆನಂದ್ ಜೀವ ಉಂಟು.
ತಲೆ ಹಾಗೆ.
ಆದ್ರೆ ಏನಾಗಿದೆ ಅಂದ್ರೆ,
ಇದು ಚೀಲ ಬೇಕಾ ರಾಜರಿ? ಚೀಲ ಕೊಡ್ಲಾ?
ಚೀಲ ಉಂಟಲ್ಲ ಸರ್?
ಅಲ್ಲ, ನಮ್ಮ ಪ್ಲಾಸ್ಟಿಕ್ ಚೀಲ ಇತ್ತು ಬೇಕಾದ್ರೆ.
ಯಾವುದು ಉಂಟಾ?
ಇದಕ್ಕೆ ಹೇಳಿ ಇದು.
ಅದೇ ಇರ್ಲಿಯಾ? ಹಾ, ಸರಿ ಉಂಟಲ್ಲ.
ಹ್ಮ್. ಎಸ್.
ಹಗ್ಗ ಉಂಟಾ?
ಅದು ಒಳ್ಳೆ ಜಾಗ ಸಿಕ್ಕಿದ್ರೆ ಅಷ್ಟರ ಎಲ್ಲೋ.
ಇದು ರೋಡ್ ರೋಡ್ ಕ್ರಾಸ್ ಮಾಡ್ತಾ ಹೋಗ್ತದೆ.
ಯೋಚನೆ ಮಾಡಿದಾಗೆ.
ಹೌದು, ನಿಲ್ತದೆ.
ಹೋಗ್ತಾ ಇತ್ತು, ಮತ್ತೆ ರೋಡ್ ಬಿಸಿ ಇತ್ತಲ್ಲ, ಒಂಚೂರು ಜರ್ನಿ ಕಡೆ ಮತ್ತೆ ಮುಟ್ಟಿದ್ರೆ ಏನ್ ಮಾಡ್ತೀವಿ?
ಬಲೆ. ಪಟ್ಟಿ ಕೂಡಲೇ ಹೋಗುದು.
ಪೋಡ್ನ್ಯಾವು.
ಹ್ಞೂ.
ಪ್ರಾಣ ಇಲ್ಲ ಅಲ್ಲ?
ಪ್ರಾಣ ಉಂಟು, ಹೆದರ್ತದೆ. ಇಲ್ಲಿ.
ಓ ದೇವರೇ!
ಶಾರ್ಪ್. ಅದು ಅದರ ಆತ್ಮರಕ್ಷಣೆ ಮಾಡ್ಕೊಳ್ತದೆ.
ಬ್ಲೇಡ್ ಬೇಕಾ ಸರ್?
ಬೇಡ, ಇಲ್ಲಿ ಉಂಟು.
ಓ.
ಅರ್ಶಿನ ಕೊಡಿ.
ಹಾಂ.
ಆಟೋಮೆಟಿಕ್ ಅದು ಒಂಜಿ ವಾರೋಡು ಕರೆಕ್ಟ್ ಆಗುತ್ತೆ.
ಅಂದ.
ಅರ್ಶಿನ, ಅರ್ಶಿನ ಬೇಗ ತಾ. ಎಲ್ಲಿಂದ ಸುತ್ತಾಕೊಂಡು ಬರ್ತಿದ್ದಿ? ಆಗ ಕೈಗೆ ಕಚ್ಚಿದೆ. ಹೌದು.
ಹ್ಞೂ, ಅದು ಕಚ್ಚುತ್ತೆ.
ಹಾಂ, ಕಚ್ಚಿ ಉಂಟು ಕೈಗೆ.
ಅರಿಶಿನ ಕೊಡಿ.
ನಾರಾಯಣ.
ಬಲತ್ತ ಬಲತ್ತವೆ.
ಅದು ಅಂದರೆ ಏನು ದೂಡ್ತಾ ದೂಡ್ತಾ ಹೋದದಲ್ಲ.
ಓಕೆ.
ಅದು ಆಚೆ ಹಾಡಿಗೆ. ಹೌದು.
ಮತ್ತೆ ಬರುದಿಲ್ಲ ಅಂತ ಅದು. ಆ ಸ್- ಇದು ಈ ಸ್ಪಾಟಿಗೆ ಬರುದಿಲ್ಲ ಅಂತ ಹೆದರ್ಕೊಂಡು.
ಅಣ್ಣ ಅಣ್ಣ ಓ ಅಣ್ಣ ಅಣ್ಣ, ಇಡಲೆ ಇಡಲೆ.
ನನ್ನ ಕಾರದ್ದು.
ಅವು ಮೂಲೆ ರಿಲೀಸ್ they ಮಲ್ತಾರಂದು ಒಂಜಿ ಪನ್ಲೆ ಮುಲ್ಪನೆ.
ಇದು ಇಲ್ಲಿಯ ಪರಿಸರದಲ್ಲಿರುವಂಥ ಹೆಬ್ಬಾವು ಅದು.
ಹ್ಮ್ ಹ್ಮ್
ಹೆಬ್ಬಾವು ಇರೋದ್ರಿಂದ ನಮ್ಮ ಸುತ್ತಮುತ್ತ ಯಾವುದೇ ಅಪಾಯ ಇರೋದಿಲ್ಲ, ಅಪಾಯ ಇಲ್ಲ, ಮನುಷ್ಯನಿಗೆ ಏನೂ ತೊಂದರೆ ಮಾಡೋದಿಲ್ಲ.
ಹ್ಮ್ ಹೌದು
ಹಾಗಾಗಿ ಇಲ್ಲಿ ಇರೋದನ್ನು ಬೇರೊಂದು ಕಡೆ ಬಿಡೋದಕ್ಕಿಂತ ಇದೇ ವಠಾರದಲ್ಲಿ ಬಿಟ್ಟರೆ ಬದುಕೊಳ್ತದಲ್ಲ, ಅದರ ಟೆರಿಟರಿಯನ್ನು ಬದಲು ಮಾಡಿದಾಗ ಕೂಡ ಆಗೋದಿಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ರಿಲೀಸ್ ಮಾಡಿದ್ದೆ.